ನಮಸ್ಕಾರ, ನಾನು ನಿಮ್ಮ ಚಂದ್ರು ಮಂಡ್ಯ. ನಮ್ಮ ದೇಶಕ್ಕೆ ಸ್ವತಂತ್ರ ಬಂದು ಆಗಲೇ ಎಪ್ಪತ್ತೈದು ವರ್ಷಗಳು ಕಳೆದಿದ್ದಾವೆ. ಆದರೂ ಸಹ ನಮ್ಮ ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ಒಂದು ಪ್ರಕರಣ ಬೆಳಕಿಗೆ ಬಂದಿದೆ. ಚಾಮರಾಜನಗರ ಜಿಲ್ಲೆಯ ಒಮ್ಮ ಎಂಬ ಗ್ರಾಮದಲ್ಲಿ ಒಂದು ಸರ್ಕಾರಿ ಶಾಲೆಗೆ ಅಡುಗೆ ಮಾಡಲು ಒಬ್ಬ ದಲಿತ ಮಹಿಳೆಯನ್ನು ನೇಮಿಸಿರೋ ಕಾರಣಕ್ಕೆ ಅಲ್ಲಿರೋ ಒಟ್ಟು ಮಕ್ಕಳು ಇಪ್ಪತ್ತೆರಡು ಮಕ್ಕಳಿದ್ದಾರಂತೆ. ಕಳೆದ ವರ್ಷ ಅಲ್ಲಿ ಆ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಇಪ್ಪತ್ತೆರಡು ಮಕ್ಕಳು ವ್ಯಾಸಂಗ ಮಾಡ್ತಿದ್ರಂತೆ. ಅದರಲ್ಲಿ ಈ ವರ್ಷ ಆಗಲೇ ಹನ್ನೆರಡು ಮಕ್ಕಳು ಟಿ ಸಿಯನ್ನು ಪಡ್ಕೊಂಡು ಹೊರಗಡೆ ಹೋಗಿದ್ದಾರೆ. ಜೊತೆಗೆ ಇನ್ನೂ ಒಂಬತ್ತು ಮಕ್ಕಳುಗಳು ಕೂಡ ಟಿ ಸಿಯನ್ನು ಪಡೆಯಲು ಅರ್ಜಿ ಹಾಕಿದಾರಂತೆ. ಒಬ್ಬನೇ ಒಬ್ಬ ವಿದ್ಯಾರ್ಥಿ ಅಲ್ಲಿ ಕಳೀತಾ ಇದ್ದಾನೆ. ನಮ್ಮ ದೇಶ ವಿಜ್ಞಾನದಲ್ಲಿ ಎಷ್ಟು ಮುಂದುವರೆದಿದೆ. ನಾವು ಆಗಲೇ ಚಂದ್ರಗ್ರಹಕ್ಕೆ ಹೋಗಿದ್ದೀವಿ, ಮಂಗಳ ಗ್ರಹಕ್ಕೆ ಹೋಗಿದ್ದೀವಿ. ಇಷ್ಟೆಲ್ಲ ಮುಂದುವರೆದಂಥ ದೇಶದಲ್ಲೂ ಸಹ ನಾವುಗಳು ಇನ್ನೂ ಜಾತೀಯತೆಯನ್ನು ಎಷ್ಟು ಜೀವಂತವಾಗಿ ಇಟ್ಕೊಂಡಿದ್ದೀವಿ ಅಂತ ಕೇಳಿದ್ರೆ ಬಹಳ ನೋವಾಗುತ್ತೆ. ತಡ ಮಾಡದೆ ಆ ಗ್ರಾಮಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು, ಜಿಲ್ಲಾ ಮಟ್ಟದಲ್ಲಾಗ್ಬೋದು, ತಾಲೂಕು ಮಟ್ಟದಲ್ಲಾಗ್ಬೋದು, ಅಲ್ಲಿನ ಅಧಿಕಾರಿಗಳು ಆ ಗ್ರಾಮಕ್ಕೆ ಭೇಟಿ ಮಾಡಿ ಆ ಗ್ರಾಮಸ್ಥರನ್ನ ಸೇರಿಸಿ ಅವ್ರಿಗೆ ಈ ಜಾತೀಯತೆ ಬಗ್ಗೆ ಏನಾದರೂ, ಈ ಜಾತಿಯ ವಿಚಾರವಾಗಿ ಏನಾದರೂ ಅವ್ರ ಮಕ್ಕಳನ್ನ ಬೇರೆ ಶಾಲೆಗೆ ಸೇರಿಸಿದ್ದಾರೆ ಅಂದರೆ ಇದು ತಪ್ಪು ಅಂತೇಳಿ, ಕಾನೂನಿನ ಪ್ರಕಾರ ತಪ್ಪು ಅಂತೇಳಿ ಅವ್ರಿಗೆ ಮನದಟ್ಟು ಮಾಡಿಕೊಡ್ಬೇಕು. ಯಾಕೆ ಅಂದರೆ ಈಗ ಆ ಶಾಲೆಯಲ್ಲಿ ಓದ್ತಾ ಇರುವಂಥ ಮಕ್ಕಳು ಸಣ್ಣ ಬೀಜವಾಗಿ ಆ ಶಾಲೆಯಲ್ಲಿ ಕಲಿತಾ ಇರ್ತಾರೆ. ಮತ್ತೆ ಅವರು ದೊಡ್ಡ ಹೆಮ್ಮರವಾಗಿ ನಮ್ಮ ನಾಡಿನಲ್ಲಿ ಸೇವೆ ಸಲ್ಲಿಸಬೇಕು. ಅಂಥ ಮಕ್ಕಳ ಮನಸ್ಸಲ್ಲಿ ನಾವು ಈಗಿನಿಂದಲೇ ಈಗಿನಿಂದಲೇ ಜಾತೀಯತೆಯ ಬೀಜವನ್ನು ಜೀವಂತವಾಗಿಬಿಟ್ರೆ ಈ ಮುಂದೆಂದೂ ಈ ಸಮಾಜ ಜಾತಿ ಎಂಬ ಅಸ್ಪೃಶ್ಯತೆಯಿಂದ ಪಾರಾಗೋದಿಲ್ಲ. ನಾವು ಈ ಜಾತೀಯತೆಯಲ್ಲೇ ಕಾಲ ಕಳೆದೋಗ್ಬಿಡ್ತೀವಿ, ಈ ಅಸ್ಪೃಶ್ಯತೆಯಲ್ಲೇ ಬದುಕನ್ನು ಕಳ್ಕೊಂಡು ಬಿಡ್ತೀವಿ. ಮತ್ತು ಆ ಗ್ರಾಮಸ್ಥರಿಗೆ ನಾನು ಇನ್ನೊಂದು ವಿಚಾರ ಕೇಳಕ್ಕೆ ಬಯಸ್ತೀನಿ. ಏನಪ್ಪ ಅಂದರೆ, ನೀವು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ತಗೊಳ್ತೀರಾ, ಜೊತೆ ಬೇರೆ ಬೇರೆ ಸರ್ಕಾರಿ ಇಲಾಖೆಗಳಲ್ಲಿ ಬೇರೆ ಬೇರೆ ನಿಮಗೆ ಸಂಬಂಧಪಟ್ಟಂಥ ಕೆಲಸಗಳು ಮಾಡಿಸ್ಕೊಳ್ತೀರಾ. ಅಲ್ಲೂ ಕೂಡ ದಲಿತ ಅಧಿಕಾರಿಗಳು ಕೆಲಸ ಮಾಡ್ತಾ ಇರ್ತಾರೆ. ಹಾಗಾದರೆ ನೀವು ಅಲ್ಲಿ ಸೇವೆ ತಗೊಳ್ಳೋದಿಲ್ವಾ? ಜೊತೆಗೆ ನೀವೇನು ಈಗ ಬಿ ಪಿ ಎಲ್ ಕಾರ್ಡಲ್ಲಿ ಪಡಿತರ ತಗೊಳ್ತಾ ಇರ್ತೀರಿ, ಅದರಲ್ಲಿ ಆ ಪಡಿತರ ತಗೊಳ್ಳುವಂಥ ರೈತ ಕೂಡ ಯಾರೋ ಒಬ್ಬ ದಲಿತ ಬೆಳೆದಿರುವಂಥ ಪಡಿತರ ಕೂಡ ನೀವು ತಗೊಳ್ತೀರಿ, ಆದರೂ ಕೂಡ ಅದನ್ನು ತಗೊಳ್ತಿರಲ್ವಾ? ಆದ್ರಿಂದ ಯಾವುದೇ ಕಾರಣಕ್ಕೂ ಈ ದಲಿತರು ಈ ಜಾತೀಯತೆ ಅನ್ನೋ ವಿಚಾರ ಇಟ್ಕೊಂಡು ನೀವು ಈ ಥರದ್ದು ಏನಾದರೂ ಮಾಡಿದ್ರೆ ಇದು ಬಹಳ ಕಾನೂನಿನ ಪ್ರಕಾರ ತಪ್ಪು. ಜೊತೆಗೆ ಇನ್ನೊಂದು ವಿಚಾರ ಕೇಳ್ಪಟ್ಟಿದೆ, ಆ ಶಾಲೆಯಲ್ಲಿ ಆ ಪೋಷಕರು ಸಹ ಕಳೆದ ವರ್ಷದ ಹಿಂದೆನೆ ಆ ಶಾಲೆಯ ಶಿಕ್ಷಣದ ಗುಣಮಟ್ಟ ಸರಿ ಇಲ್ಲ ಅಂತೇಳಿ ಪ್ರತಿಭಟನೆ ಮಾಡಿದ್ರಂತೆ. ಈ ಕಾರಣಕ್ಕೇನಾದರೂ ತಮ್ಮ ಮಕ್ಕಳನ್ನ ಬೇರೆ ಶಾಲೆಗೆ ಸೇರಿಸಿದ್ರೆ, ಅಂದ್ರೆ ಇವತ್ತು ಈಗ ಬಂದಿರೋ ಈ ಪ್ರಕರಣಕ್ಕೂ ಅದಕ್ಕೂ ನೋಡಿದಾಗ ಏನಾಗುತ್ತೆ, ಇಲ್ಲ ನಾವು ಆ ಕಾರಣಕ್ಕೆ ಸೇರಿಸಿದ್ದೀವಿ ಅಂತ ಪೋಷಕರು ಹೇಳಿದ್ರೆ, ಆ ಅದಕ್ಕೆ ಶಿಕ್ಷಣ ಇಲಾಖೆಯವರು ಆ ಶಾಲೆಗೆ ಬೇರೆ ಶಿಕ್ಷಕರನ್ನ ನೇಮಿಸಿ ಮತ್ತೆ ಆ ಮಕ್ಕಳು, ಯಾಕೆಂದ್ರೆ ನಾವು ಈ ಈ ಪ್ರಕರಣ ಸಮಾಜಕ್ಕೆ ಒಂದು ಬೇರೆ ಸಂದೇಶ ಮುಟ್ಟುತ್ತೆ. ಅದರಿಂದ ಆ ಶಾಲೆಗೆ ಬೇರೆ ಶಿಕ್ಷಕರನ್ನ ನೇಮಿಸಿ ಆ ಮಕ್ಕಳನ್ನ ಮತ್ತೆ ಅದೇ ಶಾಲೆಗೆ ಬರುವಂತ ಕೆಲಸ ಆಗಬೇಕು. ಹೀಗೆ ಮತ್ತಷ್ಟು ಸಮಸ್ಯೆಗಳ ಜೊತೆ ನಾನು ನಿಮ್ಮ ಜೊತೆ ಬರ್ತಾ ಇರ್ತೀನಿ. ಜೊತೆಗೆ ನನ್ನ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಉತ್ತಮ ಸಮಾಜದ ಜೊತೆ ನೀವು ಕೈ ಜೋಡಿಸಿ. ನಮಸ್ಕಾರ.